ಎಲ್ಲ ನಾನು ಡಾಕ್ಟರ್ ಶೇಖರ್ ಮಾನೆ ಅಂತ. ನಾವು ಎಲ್ಲ ಬಾಗಲಕೋಟೆಯಿಂದ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು, ಕಾರ್ಯಕರ್ತರು, ನೂರಾರು ಜನಸಂಖ್ಯೆಯಲ್ಲಿ ನಾವೆಲ್ಲರೂ ನಮ್ಮ <clears throat> ಮಾನ್ಯ PH Pujar MLC ಅವರ ನೇತೃತ್ವದಲ್ಲಿ ಇವತ್ತು ಪಾದಯಾತ್ರೆಯಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೇವೆ. ಇದು ಒಂದು ಎಲ್ಲ ಭ್ರಷ್ಟಾಚಾರದ ಎಕ್ಸ್ಪರ್ಟ್ಸ್ಗಳು ಅಂತ ಹೇಳುವಂಥ ಒಂದು ಸರ್ಕಾರ. ಎಲ್ಲ ಎಕ್ಸ್ಪರ್ಟ್ ಭ್ರಷ್ಟಾಚಾರಿಗಳು ಸೇರಿ ಈ ಒಂದು ಸರ್ಕಾರವನ್ನು ರಚಿಸಿದ್ದಾರೆ. ಮತ್ತು ಇದರ ಭ್ರಷ್ಟಾಚಾರಿಗಳ ಸರ್ಕಾರಗಳ ಮಹಾಭ್ರಷ್ಟಾಚಾರ ದೊರೆಗಳಾದಂಥ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು ಅನ್ನುವ ಒಂದು ಒತ್ತಾಯ ಇಟ್ಟುಕೊಂಡು ಎಲ್ಲರೂ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಯಾಕಂದರೆ ಈಗ ಮುಡಾ ಹಗರಣ ಇರ್ಬೋದು, ಆಮೇಲೆ SC ST ಫಂಡನ್ನು ಡೈವರ್ಟ್ ಮಾಡಿರೋದಿರ್ಬೋದು, ಎಲ್ಲ ಪ್ರತಿ ಜಿಲ್ಲೆಗಳಲ್ಲಿ ಈಗ ನೀವು ಒಂದೊಂದೊಂದು ಹೊಸ ಹೊಸ ಹಗರಣಗಳು ಹೊರಗೆ ಬರ್ತಾ ಇದ್ದಾವೆ. ಸೊ ಇದು ಹಗರಣಗಳ ಸರಮಾಲೆ ಇರುವಂಥ ಹಗರಣಗಳ ಸರ್ಕಾರ. ಇದು ಜನರಿಗೆ, ಮುಗ್ಧ ಜನರಿಗೆ ಏನೋ ಆಮಿಷಗಳನ್ನು ತೋರಿಸಿ ಏನು ಕುರ್ಚಿ ಮೇಲೆ ಬಂದು ಕೂತ್ಕೊಂಡು ಅದು ಜನರಿಗೆ ಕೂಡಲೇ ತಿಳಿದಿದ್ದು, ಅದು ಲೋಕಸಭೆಯಲ್ಲೂ ಕೂಡ ಎಲ್ಲರಿಗೂ ಗೊತ್ತಾಯಿತು, ಆ ಚುನಾವಣೆಯಲ್ಲೂ ಕೂಡ. ಈ ರೀತಿ ಮುಗ್ಧ ಜನರನ್ನು ತಪ್ಪು ದಾರಿಗೆ ಎಳೆದು ಈ ಒಂದು ಏನು ಭ್ರಷ್ಟಾಚಾರ ಮಾಡಲಿಕ್ಕೋಸ್ಕರ ಬಂದಂಥ ಈ ಸರ್ಕಾರ ತೊಲಗಬೇಕು. ಮತ್ತು ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಏನು <clears throat> ಪ್ರಾಮಾಣಿಕ ಸರ್ಕಾರ ಸ್ಥಾಪನೆ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಭ್ರಷ್ಟಾಚಾರದಲ್ಲಿ ಮುಳುಗಿರೋ ಸಿದ್ದರಾಮಯ್ಯ ಸರ್ಕಾರ ಇದನ್ನು ಸಂಪೂರ್ಣವಾಗಿ ತೊಲಗಿಸ್ಬೇಕಂತೇಳಿ ನಾವು ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಈ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ದಲಿತರ ಹಣ ಮತ್ತು ಹೆಣದ ಮೇಲೆ ಅಧಿಕಾರ ನಡೆಸ್ತಾ ಇದೆ. ದಲಿತರ ಹಣ ಯಾಕಪ್ಪ ಅಂದ್ರೆ, ಈಗ ಗ್ಯಾರಂಟಿಗಳಿಗೆ ದಲಿತರ 11,000 ಕೋಟಿಯನ್ನು ಬಳಸ್ಕೊಂಡಿದ್ದಾರೆ. ಚುನಾವಣೆಗೆ ವಾಲ್ಮೀಕಿ ನಿಗಮದ 187 ಕೋಟಿ ಹಣವನ್ನು ಬಳಸಿಕೊಂಡು ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ಅದೇ ತರ ದಲಿತ ಅಧಿಕಾರಿಗಳನ್ನ ಕೊಲೆ ಮಾಡೋದರ ಮೂಲಕ ಇವರು ತಮ್ಮ ಭ್ರಷ್ಟಾಚಾರವಾದ ಒಂದು ದೊಡ್ಡ ಪಾರಮ್ಯವನ್ನು ಮೆರಿತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸಿದ್ದರಾಮಯ್ಯ ಸರ್ಕಾರ ದಲಿತರ ಹೆಣ ಮತ್ತು ಹಣದ ಮೇಲೆ ಇದೆ ಅಂತ.